ಎಳವತ್ತಿ.
ಇಲ್ರಿ ಸರ್, ಬಂದಿಲ್ಲ. ಇಲ್ಲ, ಅವ್ರು ಬಂದಿಲ್ಲ.
ಎಳವತ್ತಿ, ಎಳವತ್ತಿ.
ಅವರೊಂದಿಗೆ ಡಾಕ್ಟರ್ ಸಿದ್ದರಾಮ್ ಚಿಂಚೋಳಿ, ಖ್ಯಾತ ದಂತ ವೈದ್ಯರು ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಪಾಲ್ಗೊಂಡಿದ್ದಾರೆ. ಇದು ಗೌರವ ಸನ್ಮಾನದೊಂದಿಗೆ ಮದುವೆ ವಾರ್ಷಿಕೋತ್ಸವವನ್ನು ಮಾಡಿಬಿಟ್ರು ನಮ್ಮ ಅಪ್ಪಗಳು. ಇರಲಿ.
ತಡಿ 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 ತಡಿ, ಅದೇ ಮುಂದದು.
BG ಅದ ಇಲ್ಲ ಇಲ್ಲ ಜಿ. ಧನ್ಯವಾದಗಳು ಚಿಂಚೋಳಿ ದಂಪತಿಗಳಿಗೆ. ಈಗ ಮುಳಗುಂದದಿಂದ ಆಗಮಿಸಿದಂತಹ ನಿವೃತ್ತ ಉಪನ್ಯಾಸಕರಾದ ಶ್ರೀ BG Yalavathi sir ಅವರಿಗೆ ಶ್ರೀಮಠದ ಪರವಾಗಿ ಆ ದಂಪತಿಗಳ ಸಮೇತವಾಗಿ ಬರಬೇಕು ಅವರು. ಶ್ರೀ BG Yalavathi sir ದಂಪತಿಗಳು ದಯಮಾಡಿ ಎಲ್ಲ ತಾಯಂದಿರು ಸಹಕಾರ ಮಾಡಬೇಕು. ಬಹಳ ನೋಡ್ರಿ ಎಲ್ಲಿಂದ ಬಂದಿದ್ದಾರೆ, ಮುಳಗುಂದ, ಕಲಬುರಗಿ, ಚಿಕ್ಕರೂಗಿ,
ಗುರುಗಳ್ರಿ ಇದು ನಮ್ಮ ಗುಂಡು ಸ್ವಾಮಿಗಳ ಗುರುಗಳು.
ನಮ್ಮ ಪರಮ ಪೂಜ್ಯರ ವಿದ್ಯಾಗುರುಗಳವರು. ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಬರಲಿ. ಒಬ್ಬ ಮಠಾಧೀಶರಾಗಿ ಸಮಾಜಕ್ಕೆ ಗುರುವಾದಂತಹ ನಮ್ಮ ಗುರುಗಳು ತಮ್ಮ ಗುರುಗಳಿಗೆ ಇದೀಗ ಗೌರವಿಸ್ತಾ ಇದ್ದಾರೆ. ಯಳವತ್ತಿ ದಂಪತಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ,
ಇವ್ರದ್ದು ಹೆಸರು ಬರ್ಕೊಡ್ದಮ್, ಹೆಸರು
ಹೌದು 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 ಹೌದು. ಮಲ್ಲಿಕಾರ್ಜುನ ಬಾದನ್.
10,000 ರೂಪಾಯಿ
ಮಲ್ಲಿಕಾರ್ಜುನ ಬಾದನ್ ಉದ್ಯಮದಾರರು.
ಮಲ್ಲಿಕಾರ್ಜುನ್
ಬಾದನ್ ಹೇಳಿ.
ಹೇಳ್ಬಿಡ್ರಿ ಹಿಂಗೆ.
ಹೇಳಿ ಗೌರವ ಆಗ್ಯದ.
10,000. ಆಮೇಲೆ ಆಮೇಲೆ ಆಮೇಲೆ
10,000 ರೂಪಾಯಿ ಕೊಟ್ರು.
ಇದೀಗ
ಹ್ಞೂ ಸರಿ.
ಕಾರ್ಯಕ್ರಮದಲ್ಲಿ ಇಟಗಿ ಭೀಮಾಂಬಿಕೆಯ ಭಾವಚಿತ್ರ ಪೂಜೆಯನ್ನು ನೆರವೇರಿಸಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತಹ ಶ್ರೀಮಠದ ಅತ್ಯಂತ ನಂಬಿಗಸ್ತ ಭಕ್ತರವರು ನಮ್ಮ ಮಲ್ಲಿಕಾರ್ಜುನ್ ಬಾದನ್ ಸರ್ ಅವರು ಎಷ್ಟು 10,001 ರೂಪಾಯಿ ಶ್ರೀಮಠದ ಜೀರ್ಣೋದ್ಧಾರಕ್ಕಾಗಿ ಕಾಣಿಕೆಯನ್ನು ಅರ್ಪಿಸಿದ್ದಾರೆ.
10,001.
ಮತ್ತೊಮ್ಮೆ ಆ ಮಹನೀಯರಿಗೆ ನಾವು ಜೋರಾದ ಚಪ್ಪಾಳೆಯನ್ನು ತಟ್ಟೋಣ. ಯಾಕಂದ್ರೆ ಇವತ್ತು ಭಕ್ತರು ತನು ಮನ ಧನದ ಸಹಾಯ ಸಹಕಾರ ಮಾಡಿದಾಗೆ ನಮ್ಮ ಮಠ ಜೀರ್ಣೋದ್ಧಾರ ಆಗ್ಲಿಕ್ಕೆ ಸಾಧ್ಯದ ನಿಟ್ಟಿನಲ್ಲಿ ನಮ್ಮ ಬಾದನ್ ಸರ್ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ, ಈಗ ಶ್ರೀ ರವಿ ಸರ್ ಅವರು ಬರಬೇಕು ವೇದಿಕೆಗೆ ದಂಪತಿಗಳ ಸಮೇತವಾಗಿ. ರವಿ ಸರ್ ಇಂಡಿಯಿಂದ ನಮ್ಮ ರವಿ ಸರ್ ಬಂದಿದ್ದಾರೆ. ನೋಡಿ ಎಷ್ಟೊಂದು ಪೂಜ್ಯರ ಒಂದು ಶಿಷ್ಯ ಬಳಗ, ಅಭಿಮಾನಿ ಬಳಗ.
ಎಲ್ಲಾರು ಗುಜ್ಗೊಂಡು? ಹಾಂ, ಇಲ್ಲ, ಇಲ್ಲಿ ತೆಳಗ ತೆಳಗೆ ಬರ್ತದೆ, ಸೀರಿಯಲ್ ಬರ್ತದೆ. ಮಾಂತಗೌಡ್ರು ಇಲ್ಲ, ಅರವಿಂದ ಅಂಗಡಿ ಇಲ್ಲ, AB Sheikh ಇಲ್ಲ, ಹಿರೇಮಠ ಇಲ್ಲ,
ಇವ್ರಿಗೆ ಅಬ್ದುಲ್ ರಜಾಕ್ ಮಂಜೂರ್
ಹಾಂ, ಇವ್ರದಿಲ್ಲ. ಇವ್ರು ತೋಳನ್ ಗುಜುಗೊಂಡ ದಂಪತಿಗಳು.
ಗುಜ್ಕೊಂಡು ಕಂಪ್ಯೂಟರ್
ರವಿ ಸರ್ ಇಂಡಿ ದಂಪತಿಗಳಿಗೆ ಇದೀಗ ಪೂಜ್ಯರು ಗೌರವಿಸಿ ಆಶೀರ್ವದಿಸ್ತಾ ಇದ್ದಾರೆ. ಆಲ್ಮೇಲ್ದ ನಮ್ಮ State Bank of India manager, ಧನ್ಯವಾದಗಳು ರವಿ ಸರ್ ಅವರಿಗೆ. ಈಗ ವೇದಿಕೆ ಮೇಲೆ ಅತಿಥಿಗಳಾಗಿ ಆಸೀನರಾದಂಥ ಸುಕ್ಷೇತ್ರ ಮನುಗುಳಿಂದ ಆಗಮಿಸಿದ ಶಿಕ್ಷಕರೂ ಆದಂಥ ಶ್ರೀ ಮರ್ಲಿಂಗಪ್ಪ ಸಿದ್ದಗೊಂಡಪ್ಪ ಗುಜುಗೊಂಡ್ ದಂಪತಿಗಳು ಬಂದು ಪೂಜ್ಯರಿಂದ ಆಶೀರ್ವಾದವನ್ನು ಪಡೆಯಬೇಕು. ಶ್ರೀ ಮರ್ಲಿಂಗಪ್ಪ ಗುಜುಗೊಂಡ್ ಸರ್ ಅವರಿಗೆ ಪೂಜ್ಯರು ಸಮಾರಂಭದ ಪರವಾಗಿ, ಶ್ರೀಮಠದ ಪರವಾಗಿ ಗೌರವಿಸಿ ಆಶೀರ್ವದಿಸ್ತಾ ಇದ್ದಾರೆ. ಶ್ರೀ ಮರ್ಲಿಂಗಪ್ಪ ಗುಜುಗೊಂಡ್ ಸಾಕಿನ್ ಮನುಗುಳಿ ದಂಪತಿಗಳಿಗೆ. ಇವರಿಬ್ಬರೇ ಉಳಿದ್ರಲ್ಲ ಇಲ್ಲಿ.
ಇಲ್ಲೇ ಬರ್ರಿ, ಇಲ್ಲೇ ಬರ್ರಿ.
ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಬರಲಿ ಗುಜುಗೊಂಡ್ ದಂಪತಿಗಳಿಗೆ. ಇದೀಗ ಗೌರವ ಸನ್ಮಾನ. ಆನಂತರದಲ್ಲಿ ಶ್ರೀ ಅಬ್ದುಲ್ ರಜಾಕ್ ಸಲಾದಹಳ್ಳಿ ಸಾಕಿನ್ ಭೈರ್ವಾಡ್ಗಿ ಸರ್ ಅವರು ವೇದಿಕೆಗೆ ಆಗಮಿಸಬೇಕು. ನಮ್ಮ ಶ್ರೀಮಠದ ಪೂಜ್ಯರು ಆ ಮಹನೀಯರನ್ನ ಗೌರವಿಸಿ ಆಶೀರ್ವದಿಸ್ತಾ ಇದ್ದಾರೆ. ಇನ್ನ ಯಾರು ಉಳ್ದಾರ? ಆಗ್ಯದ.
ಇದೀಗ ನಮ್ಮ ವಿರಕ್ತ ಮಠದ ಮೇಲೆ ಬಹಳಷ್ಟು ಪ್ರೀತಿ ವಿಶ್ವಾಸ ನಮ್ಮ ಅಬ್ದುಲ್ ರಜಾಕ್ ಸರ್ ಅವರು ಕಾಣಿಕೆ ರೂಪದಲ್ಲಿ ಶ್ರೀಮಠ ಜೀರ್ಣೋದ್ಧಾರ ಆಗಲಿಕ್ಕೆ ಬಹಳಷ್ಟು ಸಹಾಯ ಸಹಕಾರ ಮಾಡಿದ್ದಾರೆ ನಮ್ಮ ಅಬ್ದುಲ್ ರಜಾಕ್ ಸರ್ ಅವರು. ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಇನ್ನು ಶ್ರೀ ಮಂಜುನಾಥ್ ಹಿರೇಮಠ್, ಶ್ರೀ ಮಂಜುನಾಥ್ ಹಿರೇಮಠ್ ದಂಪತಿಗಳ ಸಮೇತವಾಗಿ ಪೂಜ್ಯರಿಂದ ಆಶೀರ್ವಾದವನ್ನು ಪಡಿಬೇಕು.
ಬಂದಾರ ಬಂದಾರೆ ಇಲ್ಲ, ಇದ್ದಿದ್ದಿಲ್ಲ, ತೆಗ್ದಾರ ಬಂದು
ದಂಪತಿಗಳ ಸಮೇತ ನಮ್ಮ ಮಂಜುನಾಥ್ ಹಿರೇಮಠ ಅವರು. ಅಪ್ಪಗಳು ನಮಗನು ಮೊದಲು ಹೇಳಿದ್ರಿ ಅಂದ್ರೆ ನಾವು ಕರ್ಕೊಂಡು ಬರ್ತಿದ್ದೆವು. ನಮಗ ಒಂದು ನಮೂನೆ ಹೊಟ್ಟೆ ಕಿಚ್ಚು ಬಿದ್ದಂಗ ಕಮಿಟಿಯವ್ರಿಗಿಲ್ಲ, ಇರಲಿ, ಸುಮ್ ಚೇಷ್ಟೆಗೆ ಹೇಳ್ತಾ ಇದ್ದೇನೆ. ಈಗ ನಮ್ಮ ಶ್ರೀ ಮಂಜುನಾಥ್ ಹಿರೇಮಠ್ ಭೈರ್ವಾಡಿಗೆಯಿಂದ ಆಗಮಿಸಿದ್ದಾರೆ. ಅವರಿಗೂ ಕೂಡ ಪರಮ ಪೂಜ್ಯರು ಗೌರವಿಸಿ ಆಶೀರ್ವದಿಸ್ತಾ ಇದ್ದಾರೆ. ಸಾಪ
ಶಾಂತೇಶ್.
ಓಕೆ, ಆಯ್ತಾಯ್ತು. ಈಗ
ಸನ್ಮಾನ ಮಾಡ್ಬೇಕು ನಾವು.
ಹೆಸರು ಬರ್ತೀವಿ, ಇಲ್ಲಿ ಹೆಸರು ಬರ್ತೀವಿ, ನೀವು ಯಾರ್ಯಾರು ಮಾಡ್ತೀರಿ? ನಾವು ಒಂದು ಹಾಳಿ ತೋರಿ. ಈಗ ಸಿಂದಗಿ
ಕೊಟ್ರೇಶ್
ಬಸವೇಶ್ವರ ಕಾಲೇಜ್ ಶಾಂತೇಶ್ ಭೈರವಾಡಿಗೆಯ ಸೋಮಣ್ಣ ಅವರು, ಸೋಮಣ್ಣ ಕುಂಬಾರ್ ಅವರು ದಂಪತಿ ಇಲ್ರಿಪ್ಪ, ದಂಪತಿ ಸಮೇತವಾಗಿ ವೇದಿಕೆಗೆ ಆಗಮಿಸಬೇಕು. ಸೋಮಣ್ಣ ಕುಂಬಾರ್ ಬೇಗನೆ ಬನ್ನಿ, ಪೂಜ್ಯರಿಂದ ಆಶೀರ್ವಾದವನ್ನು ಪಡ್ಕೋಬೇಕು. ಆ ನಂತರದಲ್ಲಿ ನಮ್ಮ ಕಲ್ಕೇರಿಯ ಬಸವೇಶ್ವರ ಕಾಲೇಜಿನ ಉಪನ್ಯಾಸಕರು ಇದೀಗ ಆಗಮಿಸಿದ್ದಾರೆ ಶ್ರೀ ಶಾಂತೇಶ್ ದುರ್ಗಿ ಅವರು. ಹೋರಿ ಹೋರ್ sir. Okay okay sir, ನೀವು ದಂಪತಿ ಸಿಂಗಲ್ ಬಂದೆ.
ಫಕೀರಯ್ಯ
ಹಿರೇಮಠ ಸಾಕಿನ ಬಾಗವಾಡ.
ಈಗ
ಇವರಿಂದ ಸನ್ಮಾನ ಇವರಿಗೆ, ಅಜ್ಜರಿಗೆ, ಮೇಡಮ್ ಅವರಿಗೆ,
ಸೋಮಣ್ಣ ಕುಂಬಾರ್ ಅವರಿಗೆ ದಂಪತಿಗೆ ಸಮೇತವಾಗಿ ಪೂಜ್ಯರು ಆಶೀರ್ವದಿಸ್ತಾ ಇದ್ದಾರೆ.
ಒಟ್ಟು 5 ಮಂದಿ.
ಆ ನಂತರದಲ್ಲಿ
ಈ ಬ್ರದರ್ ಮೇಡಮ್.
ಬಸವೇಶ್ವರ ಕಾಲೇಜ್ ಕಲ್ಕೇರಿ ಉಪನ್ಯಾಸಕರಾದಂಥ ಶ್ರೀ ಶಾಂತೇಶ್ ದುರ್ಗಿ ಸರ್ ಅವರು, ದುರ್ಗಿ ಸರ್ ಮತ್ತು ನಮ್ಮ ಸಿಂದಿಗಿಂದ ಆಗಮಿಸಿದಂಥ ನಮ್ಮ ಶರಣ ಒಂದೆರಡು ಫೋಟೋ ಎಕ್ಸ್ಪೋಸ್ ಮಾಡಿ ಫೋಟೋ ಬೈಟ್ ಹೊಡಿಯೋಣ. ಇವು ಮುಗಿತಲ್ಲ, ಉದ್ಘಾಟಕದಾಯ್ತು, 10 ನಿಮಿಷದ ಆಗ್ಯಾವಿನ, ಇವ್ರದ್ದಾಗ್ಯದ. ಓಕೆ. ಈಗ
ಸಿಂಗೆ ಸರ್.
ಸಿಂಗೇಗೌಡ ಸರ್ ಅವರು ಬರಬೇಕು, ವೇದಿಕೆ ಮೇಲೆ ಆಸೀನರಾಗಬೇಕು. ಒಂದು ಕುರ್ಚಿ ತೆಗೀರಿ, ಅವರೊಬ್ಬರನ್ನೇ ಗೌರವಿಸ್ತಾ ಇದ್ದೇವೆ. ಈಗ ಶ್ರೀಮಠದ ಪರವಾಗಿ HY Singegowda sir ಅವರಿಗೆ ಪರಮ ಪೂಜ್ಯರು ಗೌರವಿಸ್ತಾ ಇದ್ದಾರೆ. ಜನ ಕೊಡ್ರಿ ಪಟ್ನೆ. ಅದರಂತೆ ಮಹಾಶಿವಶರಣ ಇಟಗಿ ಭೀಮಾಂಬಿಕೆಯ ಭಾವಚಿತ್ರ ಪೂಜೆಯನ್ನು ನೆರವೇರಿಸಿದ ಶ್ರೀ ಮಲ್ಲಿಕಾರ್ಜುನ್ ಬಾದನ್ ಸರ್ ಅವರು ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಹೌದಾ?
ಆ ನಂತರದಲ್ಲಿ ವೇದಿಕೆ ಮೇಲೆ ಅತಿಥಿಗಳಾಗಿ ಆಸೀನರಾದಂಥ ಶ್ರೀ AB Sheikh sir ಅವರು ದಂಪತಿಗಳ ಸಮೇತ ಆಗಮಿಸಬೇಕು.
ಹ್ಞೂ ಹ್ಞೂ ಅವರ ಅವರ ಅವರ
ಸಾವಕಾಶ್. ಶೇಖ್ ಸರ್ ಅವರು ಆ ದಂಪತಿಗಳಿಗೆ
ಉಡಿ ತುಂಬ ಕಾರ್ಯಕ್ರಮ, ಉಡಿ ತುಂಬ ಕಾರ್ಯಕ್ರಮ ಸಂಪೂರ್ಣ ಎಲ್ಲ ಇದು ಅವರೇ ಕೊಟ್ಟರು.
ಈ ಒಂದು ಉಡಿ ತುಂಬುವ ಕಾರ್ಯಕ್ರಮದ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ತಂತ ಶೇಖ್ ದಂಪತಿಗಳು ವೇದಿಕೆ ಮೇಲೆ ಆಸೀನರಾಗಬೇಕು. ಪೂಜ್ಯರು ಅವರನ್ನು ಗೌರವಿಸಿ ಆಶೀರ್ವದಿಸ್ತಾ ಇದ್ದಾರೆ. ಸ್ವಲ್ಪ ಕೈ ಹಿಡಿಯೋಣ, ಕೈ ಹಿಡಿಯೋಣ. ರೈಟ್. ನೆಕ್ಸ್ಟ್ ಅಪ್ಪಾಜಿ ಗುರೂಜಿ ತೊಳೋಣ. ಇವ್ರು ದೊಡ್ಡವ್ರ. ಎಸ್ ಹೇಳ.
ಹಂಗೆ ರೇಟ್ ತೆಗೆದೀವಿ.
ಜೋರಾದ ಚಪ್ಪಾಳೆ ಬರಲಿ. ಹಿಂದೂ ಮುಸಲ್ಮಾನ್ ಭಾವೈಕ್ಯತೆಯ ಸಂಕೇತವಾಗಿ ಇವತ್ತ ಎಲ್ಲ ಸುಮಂಗಲಿಯರಿಗೆ ಉಡಿ ತುಂಬುವ ಕಾರ್ಯಕ್ರಮದ ಜವಾಬ್ದಾರಿಯನ್ನು ಹೊತ್ತು ಶ್ರೀಮಠದ ಮೇಲೆ ಅವರ ಪ್ರೀತಿ, ವಿಶ್ವಾಸ, ನಂಬಿಕೆಗೆ ಶ್ರೀಮಠ ಯಾವಾಗಲೂ ಅವರಿಗೆ ಗೌರವಿಸ್ತಾ ಇರ್ತಾ ಇದೆ. ಪೂಜ್ಯರ ಆಶೀರ್ವಾದ ಸದಾಕಾಲ ಆ ದಂಪತಿಗಳ ಮೇಲೆ ಇರಲಿ ಅನ್ನುವ ಹಾರೈಕೆಯೊಂದಿಗೆ ಅವರಿಗೆ ಗೌರವಿಸ್ತಾ ಇದ್ದಾರೆ. ಪೂಜ್ಯರು ಆಶೀರ್ವದಿಸ್ತಾ ಇದ್ದಾರೆ. ಧನ್ಯವಾದಗಳು ಶೇಖ್ ದಂಪತಿಗಳಿಗೆ. ಈಗ ವೇದಿಕೆ ಮೇಲೆ ಆಶೀರ್ವಾದಂಥ ಕಲಬುರಗಿಯಿಂದ ಆಗಮಿಸಿದಂಥ ಅಪ್ಪಾಜಿ ಗುರೂಜಿ ಅವರಿಗೆ, ಅಪ್ಪಾಜಿ ಗುರೂಜಿ ಅವರು ಬರಬೇಕು. ಅವರಿಗೆ ಶ್ರೀಮಠದ ಪೂಜ್ಯರಿಂದ ಗೌರವ ಸನ್ಮಾನ. ಸೀರಿಯಲ್ ಹೋಗೋಣ.
ಹಾಂ, ಸೀರಿಯಲ್ ಮುಂದಿನ.
ಈ ಕೆಪಿಗೆ ಎರಡು ಆಗ್ಬೇಕಲ್ಲಿ ಮುಂದಿಂದ ಹಿಂದಿಂದ ಒಯ್ದು ಬಿಡುವುದು.
ಹೀಗೆ ಸೀರಿಯಲ್ ಹೋಗ್ಬಿಡೋಣ.
ಹಾಂ, ಸರಿ ಸರಿ.
ಅವರೊಂದಿಗೆ ಸಮಾರಂಭದಲ್ಲಿ ಅತಿಥಿಗಳಾಗಿ ವೇದಿಕೆಯನ್ನು ಅಲಂಕರಿಸಿದ ಶ್ರೀ ಕುಮಾರ್ ಸಿದ್ದಲಿಂಗಪ್ಪ ದೇಸಾಯಿ ಅವರಿಗೆ ಪೂಜ್ಯರು ಆಶೀರ್ವದಿಸ್ತಾ ಇದ್ದಾರೆ. ಶ್ರೀ ಕುಮಾರ್ ಸಿದ್ದಲಿಂಗಪ್ಪ ದೇಸಾಯಿ ಅವರು ಬಂದು ಪೂಜ್ಯರಿಂದ ಆಶೀರ್ವಾದವನ್ನು ಪಡಿಬೇಕು. ಆ ನಂತರದಲ್ಲಿ ಇಂಡಿ ಪುರಸಭೆಯ ಸದಸ್ಯರಾದ ಶ್ರೀ ಅನಿಲ್ ಗೌಡ್ ಸರ್ ಅವರು ಇಂಡಿಯಿಂದ ಆಗಮಿಸಿದ, ಬಂದಿಲ್ಲ, ಓಕೆ.
ಡಾಕ್ಟರ್ ಸಿದ್ದರಾಮ್ ಚಿಂಚೋಳಿ ಸಾಕಿನ.
ಸುಕ್ಷೇತ್ರ ಆಯೇರಿಯಿಂದ ಆಗಮಿಸಿದಂಥ ಡಾಕ್ಟರ್ ಸಿದ್ದರಾಮ್ ಚಿಂಚೋಳಿ ಸರ್ ಅವರು, ಡಾಕ್ಟರ್ ಸಿದ್ದರಾಮ್ ಸರ್ ಚಿಂಚೋಳಿ ದಂಪತಿ ಸಮೇತ ಬಂದು ಪೂಜ್ಯರಿಂದ ಆಶೀರ್ವಾದವನ್ನು ಪಡಿಬೇಕು. ಸಿದ್ದರಾಮ್ ಚಿಂಚೋಳಿ ದಂಪತಿಗಳು ಬಂದು ಪೂಜ್ಯರಿಂದ ಆಶೀರ್ವಾದವನ್ನು ಪಡಿಬೇಕು. ಒಂದು ನಿಮಿಷ, ಒಂದು ನಿಮಿಷ ಹಾಕ್ಬಿಟ್ಟು ತಲೆಗೆ ಅನ್ಕತಾನ ಒಂದು ಸ್ವಲ್ಪ. ಸಿದ್ದರಾಮ್ ಬಂದ್ರೆ ಚಿಂಚೋಳಿ.
ನಮ್ದೊಂದು ತೆಗಿದ ನಮ್ಮ ಮನೆಯವ್ರು ಬಂದ್ರು. ಯೋಗಾಪುರದಿಂದ ಹಿರೇಮಠ ಸರ್ ದಂಪತಿಗಳು.
ಹಾಂ, ಇನ್ನು ಸುಕ್ಷೇತ್ರ ಯೋಗಾಪುರ್ ಗ್ರಾಮದಿಂದ ಬಂದಂತಹ ಹಿರೇಮಠ್ ದಂಪತಿಗಳು, ಯೋಗಾಪುರ್ ಗ್ರಾಮದಿಂದ ಬಂದಂತಹ ಹಿರೇಮಠ್ ದಂಪತಿಗಳು ವೇದಿಕೆಗೆ ಆಗಮಿಸಬೇಕು, ಪೂಜ್ಯರಿಂದ ಆಶೀರ್ವಾದವನ್ನು ಪಡಿಬೇಕು. ಈಗ ನಮ್ಮ ಶಾಂತಪ್ಪಣ್ಣ ರಾಣಾಗೋಳ್ ದಂಪತಿಗಳಿಗೆ ಪೂಜ್ಯರು ಗೌರವಿಸ್ತಾ ಇದ್ದಾರೆ. ಹೋರಿ ಮೇಲ್ಗಡೆ ಹೋರಿ.
ಮಾತು.
ಈಗಾಗಲೇ ಸಮಯ ಬಹಳ ಆಗಿದೆ. ಇನ್ನು ನಮ್ಮ ವೇದಿಕೆ ಮೇಲೆ ವಿಶೇಷ
ಇಲ್ಲ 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 ಇಲ್ಲ, ತಂದು ಇಡಕತ್ತಾರ, ತೋರ್, ತಂದು ಇಡಕತ್ತಾರ.
ಇನ್ನು ಶ್ರೀಗಳಿಗೆ ಗೌರವಿಸ್ತಕ್ಕಂಥ, ಸನ್ಮಾನ ಮಾಡ್ತಕ್ಕಂಥ ಭಕ್ತರಿಗೆ ನಂತರದಲ್ಲಿ ಅವಕಾಶ ಕೊಡಲಾಗ್ತಾ ಇದೆ. ಈಗಾಗಲೇ ಸಮಯ ಬಹಳ ಆಗಿದೆ. ಪೂಜ್ಯರು ಒಂದು ವೇದಿಕೆ ಮೇಲೆ ಕೂತ್ಕೋತಾರೆ. ಆ ನಂತರದಲ್ಲಿ ಅವರಿಗೆ ತಮ್ಮೆಲ್ಲರಿಗೂ ಕೂಡ ಪೂಜ್ಯರು ಯಾರ್ಯಾರು ಗೌರವಿಸ್ಬೇಕಂತೀರಿ ಎಲ್ಲರಿಗೂ ಅವಕಾಶ ಮಾಡಿಕೊಡ್ಲಾಗ್ತದ. ಯೋಗಾಪುರ ಹಿರೇಮಠದ ಹಿರೇಮಠ ದಂಪತಿಗಳು ಇದೀಗ ಪೂಜ್ಯರಿಂದ ಗೌರವ ಸನ್ಮಾನ. ಆಯ್ತಾ? ಆಯ್ತಲ್ಲ? ಯಾರಿಗೆ ಹೆಸರು ಕೇಳು ಮಾತಾಡ.
ನಿನ್ನೆ ಮಂಗಳಾರತಿ ಬಂದಿಲ್ಲ,
ಹಾಂ,
ಎಲ್ಲ ಕಾರ್ಯಕ್ರಮ ಎಲ್ಲರ ಬಗ್ಗೆ ಅವ್ರು ಬಂದಿಲ್ಲ.
ಎಲ್ಲರದಾಗ್ಯದ.
ಕಟ್ಕೆ ಮೇಡಮ್ ಅವರು ಉದ್ಘಾಟನಾ ಭಾಷಣ.
ಹಾಂ, ಎಸ್.
ಮಂಗಳಗುಡಿ.
ನಿನ್ನೆ ಮಂಗಳಗುಡಿಯವ್ರು ಬಂದಿಲ್ಲ, ಈಗ ಸನ್ಮಾನ ಮಾಡ್ತಾರಂತ ಕೇಳಪ್ಪ, ಕೊಡ್ತಾರೆ ಸಾಂಗ್ ಕೇಳಲ್ಲಿ.
ಮಂಗಳಗುಡಿ ಶೈಲಾ ಹೊಸಮನೆ ಇಬ್ಬರು ಬಂದಿಲ್ಲ.
ಅವ್ರ ಮಗನಿಗೆ ಮಾಡ್ಯಾರ, ಶೈಲಾ ಉಸ್ಮಾನಿ ಮಗನಿಗೆ.
ಹಾಂ, ಮಾಡ್ಯಾರಲ್ಲ.
ಹಾಂ, ಅಭಿಷೇಕ ಮಾಡ್ಯಾರ
ಅದೇ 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 ಅಂದ್ರೆ ಆಟೋ ಮಾಡಿರಲ್ಲ ಇಲ್ಲ ಅವೆಲ್ದ ನಾವು ಒಂದಕ್ಕೆ ಹೋಗಿದ್ದೆ.
ಮಗಳು. ಹಾಂ, ಅಭಿಷೇಕ ಮಾಡ್ಯಾರ. ಈಗ ಮಂಗಳವಾರಿಗೆ ಮಾಡಿಲ್ಲ ಅಷ್ಟೇ.
ಹಾಂ ಹಾಂ, ಮಂಗಳ ಮಂಗಳ
ಮತ್ತೆ ಯಾರು ಉಳ್ದಾರ?
ಮಗನಿಗೆ ಹೊಸಮನೆ ಶೈಲಾ ಹೊಸಮನೆ. ಹಾಂ, ನಾವು ಒಂದಕ್ಕೆ ಇಬ್ಬರು
ಹೆಚ್ಚಿನ ಈರಣ್ಣ ಕಲ್ಲು ಮಂಗಲ ಗುಡಿ ಒಂದು ಸನ್ಮಾನ ಮಾಡಿ. ಓಕೆ, ಇದೀಗ ಸಮಾರಂಭದ ಉದ್ಘಾಟನೆಯನ್ನ ನೆರವೇರಿಸಿದ ಶರಣೆ ಶ್ರೀಮತಿ ಯಶೋಧ ಕಟ್ಕೆ ಅವರು ಕಾರ್ಯ ಮಾಡ್ಕೊಳ್ತಾ ಇದ್ದೇನೆ. ತಾವೆಲ್ಲರೂ ಕೂಡ ಶಾಂತ ರೀತಿಯಿಂದ ಬಹಳ ಸುಂದರವಾದಂತಹ ಮಾತುಗಳು.
ಡ್ಯಾನ್ಸ್ ಕೊಡ್ರಿ ಮೇಲೆ
ಆ ಡಯಾಸ್ ಕೊಡ್ರಿ.
ಇಲ್ಲೇ ದಯವಿಟ್ಟು ಲಕ್ಷ್ಯ ಕೊಟ್ಕೊಳ್ರಿ.
ಬ್ಯಾಡ್ ಬಿಡು, ಬ್ಯಾಡ್ ಬಿಡು, ಡಯಾಸ್ ಬೇಡ ಬೇಡ.
ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ. ಮಾತನಾಡುವವರಿಗೆ ದಯವಿಟ್ಟು ಮಾತಾಡಬೇಡ್ರಿ, ಕೇಳ್ರಿ. ನಿಮ್ಮ ವೇದಿಕೆ ಮೇಲೆ ನಿಂತಂತ ಈ ಅಮ್ಮವ್ರು ಅದಾರಲ್ಲ, ಸಾಮಾನ್ಯರಲ್ಲ, ನೆನ್ಪಿಟ್ಕೋರಿ ಪಕ್ಕ ಇದನ್ನ. ಅವ್ರು ಎಂಥ ಸಾಧನೆ ಮಾಡ್ಯಾರ ಅಂತ ಕೇಳಿದ್ರೆ, ಇವತ್ತು PSI ಕಾಕಿ ಬಟ್ಟೆ ಹಾಕೊಂಡು ಬರ್ಬೇಕಾಗಿತ್ತು, ಆದ್ರೆ ಕಾವಿ ಬಟ್ಟೆ ಹಾಕೊಂಡು ಬಂದಾರ ಅವರು. ಒಳಗ್ ಕಾವಿ ಹೊರಗ್ ಕಾವಿ ಅದಾರ. ಅಂಥವ್ರು ಮಾತುಗಳನ್ನ ಹೇಳ್ತಾರಲ್ಲ, ಕೆರೆ ಹಳ್ಳ ಬಾವಿಗಳು ಮೈದೆಗೆದರೆ ಗುರಚ ಚಿಪ್ಪುಗಳ ಕಾಣಬಹುದು, ವಾರಿದಿ ಮೈದೆಗೆದರೆ ಮುತ್ತು ರತ್ನಗಳ ಕಾಣಬಹುದು, ಕೂಡಲ ಸಂಗನ ಶರಣರು ಮನದೆರೆದು ಮಾತನಾಡಿದರೆ ಲಿಂಗವೇ ಕಾಣಬಹುದನ್ನಂತ ಲಿಂಗ ಮಾತುಗಳನ್ನು ಆಡ್ತಾರೆ. ನೀವೆಲ್ಲರೂ ಯಾರೂ ಗಲಾಟೆ ಮಾಡಬಾರ್ದು, ದಯವಿಟ್ಟು ಶಾಂತ ರೀತಿಯಿಂದ. ಮೊನ್ನೆ ಹೇಳಿದ್ದೆ ಇವ್ರ ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ಅದಕ್ಕೆ ಇವತ್ತವ್ರು ನಿಮ್ಮ ವೇದಿಕೆಗೆ ಬಂದಾರ, ಅದಕ್ಕೆಲ್ಲರೂ ಸೂಜಿ ಬಿದ್ರೆ ಇದು ಶಬ್ದ ಆಗ್ಬೇಕು, ಆ ರೀತಿ ಕುತ್ಕೋಬೇಕು. ಇವತ್ತು ಅಲ್ಲಿ ಅಲ್ಲಿ ಕೊಡು.
ಒಂದು 2 ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಒಂದೆರಡು ನಿಮಿಷ, ಒಂದು ನಿಮಿಷ ತಾವು ಸಹಕಾರ ಮಾಡಿ. ನಮ್ಮ ಅಡಿಗೆ ಸಿಬ್ಬಂದಿಯವರು ಅಡಿಗೆ ಮಾಡ್ಲಿಕ್ಕೆ ಹೋಗ್ತಾ ಇರೋದ್ರಿಂದ ಒಂದ್ ಎರಡು ನಿಮಿಷ. ಕೊಟ್ರೇಶ್
ಹೊನ್ನಮ್ಮನವರು
ಹೊನ್ನಮ್ಮನವರು ಸಾಕಿನ್ ಗುತ್ತಲ್, ಮಹಂತ ಸ್ವಾಮಿ ಲಕ್ಷ್ಮೇಶ್ವರ ಮಠ ಸಾಕಿನ್ ಗುತ್ತಲ್, ಫಕೀರಯ್ಯ ಹಿರೇಮಠ ಸಾಕಿನ್ ಬಾಗವಾಡಿ
ಎಲ್ಲರೂ ಹಿಂದೆಗಡೆ ಅಲ್ಲಿ ನೋಡ್ರಿ, ಅಲ್ಲಿ ಹಿರಿಯ ಇದರಿಂದ
ಅವರೆಲ್ಲರೂ ನಮ್ಮ ಕಟ್ಟಿಗೆ ಮೇಡಮ್ ಅವರಿಗೆ, ಇರುವ ಗುರುಗಳಿಗೆ, ಗವಾಯಿಗಳಿಗೆ ಗೌರವಿಸ್ತಾ ಇದ್ದಾರೆ.
ಇಲ್ಲಿ ಹಿಂದೆಗಡೆ ಕೊಡ್ರಿ, ಎಲ್ಲ
ಇಲ್ಲ ಇಲ್ಲ ಯಾಕೆ ಅಡುಗೆ ಹೋಗ್ತಾರೆ ಅವರು, ಅಡುಗೆ ಹೋಗ್ತಾರೆ.
ಹಿಂದೆಗಡೆ ಬಂದ ನೋಡ್ರಿ, ಅವ್ರು ಹಿರೇಮಠ ದಂಪತಿಗಳು ಬಂದಾರ, ಅವ್ರಿಗಿಬ್ರು ಮನಸ್ಸು ಅಲ್ಲಿ ವೀರಯ್ಯ ಹಿರೇಮಠ ಅಂತ.
ಮಾತಾಡ್ತಾರೆ.
ಪೂಜ್ಯರ ಮೇಡಮ್ ಅವರು ಒಂದು ಸನ್ಮಾನವನ್ನು ಸ್ವೀಕಾರ ಮಾಡಿ ದಯಮಾಡಿ.
ವಿಜಯಪುರ ಶಿವರಾಯಗೌಡರು.
ಇಲ್ರಿ, ಆ ಅಡಿಗೆ ಸಿಬ್ಬಂದಿಯವರು.